ಹಿರಿಯ ನಟಿ ಲೀಲಾವತಿ ಅವರ ಜೊತೆ ಕೇಳಿ ಬರ್ತಾ ಇರುವಂತಹ ಆ mahalinga bhagavathar ಯಾರು, ಅವರ ಹಿನ್ನೆಲೆ ಏನು, ಅದರ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಕಳೆದ ಕೆಲವು ದಿನಗಳಿಂದ ಹಿರಿಯ ನಟಿ ಲೀಲಾವತಿ ಹಾಗೂ ಅವರ ಮಗ ವಿನೋದ್ ರಾಜ್ ಬಗ್ಗೆ ತುಂಬಾ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಕಾರಣ ಅಣ್ಣಾವ್ರ ಕುಟುಂಬಕ್ಕೆ ತುಂಬಾನೇ ಹತ್ತಿರವಾಗಿದ್ದಂತಹ ವ್ಯಕ್ತಿ ಪ್ರಕಾಶ್ ರಾಜ್ ಮೇಹು. ಇವರು ಸಿಡಿಸಿರುವಂತಹ ಬಾಂಬ್ ಇದೀಗ ಹಲವು ಚರ್ಚೆಗೆ ಕಾರಣವಾಗಿದೆ. ಹಿರಿಯ ನಟಿ ಲೀಲಾವತಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ನಡುವಿನ ಸಂಬಂಧ ಇನ್ನೂ ಕೂಡ ಕಗ್ಗಂಟಾಗಿ ಉಳಿದಿದೆ. ಇಬ್ಬರು ತಮ್ಮ ನಡುವಿನ ಸಂಬಂಧದ ಬಗ್ಗೆ ಮುಕ್ತವಾಗಿ ಎಲ್ಲೂ ಕೂಡ ಮಾತನಾಡಿಲ್ಲ. ಆದರೂ ಕೂಡ ದಶಕಗಳಿಂದ ಅಣ್ಣಾವ್ರ ಮತ್ತು ಲೀಲಾವತಿಯವರ ನಡುವಿನ ಸಂಬಂಧದ ಬಗ್ಗೆ ತೆರೆಮರೆಯಲ್ಲಿ ಚರ್ಚೆ ಆಗಿದ್ದು ಇದೆ. ಈಗ ಪ್ರಕಾಶ್ ರಾಜ್ ಮೇಹು ಹಿರಿಯ ನಟಿ ಲೀಲಾವತಿ ಹಾಗೂ ಪುತ್ರ ವಿನೋದ್ ರಾಜ್ ಅವರ ಕೌಟುಂಬಿಕ ರಹಸ್ಯವನ್ನ ಹೊರಹಾಕಿದ್ದಾರೆ. ವಿನೋದ್ ರಾಜ್ ಮದುವೆ ಆಗಿರುವ ವಿಷಯ ಅವರಿಗೆ ಗೊತ್ತು. ಹಾಗೇನೆ ಒಬ್ಬ ಮಗನಿರುವ ವಿಷಯವನ್ನ ಸಾಕ್ಷಿ ಸಮೇತ ತಮ್ಮ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಇದೀಗ ಇಲ್ಲಿಂದ ಶುರುವಾದ ವಿಷಯ ಇದೀಗ mahalinga bhagavathar ವರೆಗೂ ಕೂಡ ಬಂದು ನಿಂತಿದೆ. ಹಾಗಾದ್ರೆ ಯಾರಿದು mahalinga bhagavathar? ಹೌದು, ಲೀಲಾವತಿ ಪತಿ mahalinga bhagavathar ಅಂತ ಪ್ರಕಾಶ್ ರಾಜ್ ಮೇಹು ತಮ್ಮ ಫೇಸ್ಬುಕ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಲೀಲಾವತಿ ಅವರ ಹೆಸರು mahalinga bhagavathar ಅವರೊಂದಿಗೆ ಕೇಳಿ ಬರ್ತಾ ಇದೆ. mahalinga bhagavathar ಕೂಡ ಸಿನಿಮಾ ರಂಗಕ್ಕೆ ಸೇರಿದವರೇ. ಇವರು ಕೂಡ ಒಬ್ಬ ನಟ. ಚಿತ್ರರಂಗಕ್ಕೆ ಕಾಲಿಡುವ ಮೊದಲು ನಾಟಕ ಕಂಪನಿಯನ್ನ ನಡೆಸ್ತಾ ಇದ್ರು. ಅಲ್ಲದೆ ನಟಿ ಲೀಲಾವತಿ ಅವರನ್ನ ಗುರುತಿಸಿ ರಂಗಭೂಮಿಗೆ ಕರೆದುಕೊಂಡು ಬಂದವರು ಇವರೇ ಅಂತ ವರದಿಯಾಗಿದೆ. ನಷ್ಟದಿಂದ ನಾಟಕ ಕಂಪನಿ ಮುಚ್ಚಿದಾಗ ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿ ಸೇರಿಕೊಂಡ್ರು. ಅಲ್ಲೇ ನಟನೆಯನ್ನ ಅವಕಾಶವನ್ನ ಗಿಟ್ಟಿಸಿಕೊಂಡ್ರು. ಹೀಗಾಗಿ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡುವಾಗಲಿಂದಲೂ ಕೂಡ mahalinga bhagavathar ಹಾಗೂ ನಟಿ ಲೀಲಾವತಿಗೆ ಪರಿಚಯವಿತ್ತು ಅಂತ ಹೇಳಲಾಗುತ್ತೆ. ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿಯಲ್ಲೂ ಕೆಲಸ ಕಡಿಮೆಯಾಯಿತು. ಈ ವೇಳೆ ನಟಿ ಲೀಲಾವತಿ ಜೊತೆಗೆ ನಟಿಸುವ ಹಂಬಲದಿಂದ ಮೈಸೂರಿನಿಂದ ಮದ್ರಾಸಿನ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಇದೇ ಸಮಯದಲ್ಲಿ ಲೀಲಾವತಿ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಕೊಡಿಸೋದಕ್ಕೆ ಅವರು ಶ್ರಮಿಸ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಪ್ರಕಾಶ್ ರಾಜ್ ಮೇಹು ಅವರ ಸ್ಫೋಟಕ ಮಾಹಿತಿ ಚಿತ್ರರಂಗದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ. ಪ್ರಕಾಶ್ ರಾಜ್ ಮೇಹು ಬಳಿಕ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಕೂಡ. ಜೊತೆಗೆ ವಿನೋದ್ ರಾಜ್ ಕೂಡ ಈ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಒಟ್ನಲ್ಲಿ mahalinga bhagavathar ಬಗ್ಗೆ ಲೀಲಾವತಿ ಅವರೇ ಸ್ಪಷ್ಟನೆ ನೀಡಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.